ಇರುವಂತಹ ಬಬಲಾದಿ ಕ್ಷೇತ್ರ ಏನಿದೆ ಈ ಬೊಬಲಾದಿ ಕ್ಷೇತ್ರದೊಳಗ ಹದಿನೆಂಟುನೂರ ತೊಂಬತ್ನಾಲ್ಕ ತೊಂಬತ್ತೈದರಿಂದ ನಮ್ಮ ಪೂರ್ವರಾದ ಗಂಗಾಧರಪ್ಪ ಅವರು ಅನಂತರ ಚೆನ್ನೈ ಹವರು ಅನಂತರ ಇಲ್ಲಿವರೆಗೆ ನನ್ನ ಮರಿಮೊಮ್ಮಗ ನಾನು ಇವತ್ತು ನನ್ನ ಹೆಸರು ರವೀಂದ್ರ ಇವತ್ತು ಈ ಕಾಲಜ್ಞಾನವನ್ನ ಈ ಕಾಲ ಕಾಲಾಂತರ ಗುರು ಅಪ್ಪಣೆ ಮೇರೆಗೆ ಈ ಕಾಲಜ್ಞಾನವನ್ನು ಸಾದಿವಿ ಮತ್ತು ಈ ಸ ಕಾಲಜ್ಞಾನವನ್ನು ನಾಲ್ಕು ಮೂರು ವರ್ಷದಿಂದ ಏನಪ್ಪ ಬರ್ತಕ್ಕಂಥ ಕಾಲಜ್ಞಾನ ವರ್ಷಕ್ಕೆ ಒಂದಪ್ಪ ಅನ್ನೋದು ಈ ಒಂದು ಕಾಲಜ್ಞಾನ ಯಾರ ಕಡೆಯಿಂದ ಸದಾಶುಬ್ಬವ್ರು ಕೊಟ್ಟದ್ದು ಸದಾಶುಬ್ಬವ್ರು ಗಂಗಾರಪ್ಪನವ್ರ ಗಂಗಾರಪ್ಪನವ್ರಕಾಯಪ್ಪ ಮತ್ತು ಯಾರ ಕಾಯಿ ಕೊಟ್ಟಲ್ಲ ಮತ್ತು ಇನ್ಯಾವ ಕಾಲದ್ದು ಈಗ ಎಲ್ಲರಿಗೂ ವಾಸ್ತವ ನನ್ನ ಕಡೆ ಕಾಲಜ್ಞಾನ ನಿನ್ನ ಕಡೆ ಕಾಲಜ್ಞಾನ ಅಂದ್ರೆ ನೀವು ಎಲ್ಲಿಂದ ಬಂದು ಕಾಲಜ್ಞಾನ ಯಾವ್ದಾವುದಕ್ಕೂ ಸಂಬಂಧ ಇಲ್ಲ ಯಾವ್ದಕ್ಕೂ ತಾಳೆ ಇಲ್ಲ ಅದಕ್ಕೆ ಪ್ರತಿ ವರ್ಷ ಹಿರುವಳದಲ್ಲಿ ಸ್ಪಷ್ಟ ಪರಂಪರೆ ಭಾಗವಾಗಿ ಹಿರುವಳಿದಲ್ಲಿ ಈ ಕಾಲತಾನ ಗುರು ಅಪ್ಪನ ಎತ್ತಿ ನಮಸ್ಕಾರ ಹಾ ನಂದು ಎರಡು ಸಾವಿರದ ಎಂಟು ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಕಾಲತಿಯನ್ನು ಅಪ್ಪ ಅವರ ಆತ್ಮೀಯ ಗುರು ಅಪ್ಪನ ಸಾರಿದ್ದೆ ಆದರೆ ವಾಸ್ತವ್ಯ ಪರಿಸ್ಥಿತಿ ಗುಂಡಾವರ್ತನೆ ಮತ್ತು ಒಂದು ಅಡ್ಡಿ ಆತಂಕ ಭಯ ದೌರ್ಜನ್ಯದ ಮುಖಾಂತರ ಹುಡುಗರು ಗುಂಪುಗಾರಿಕೆ ಮುಖಾಂತರ ಅಲ್ಲಿ ಅಡ್ಡಿ ಆತಂಕ ಈ ವರ್ಷದ ಕಾಲದ ತನಕ ಅಡ್ಡಿ ಆತಂಕ ಮಾಡಿದ್ರು ಸಿದ್ದು ಸಿದ್ದು ವಿನಾಯಕನು ಅಂತ ಒಂದು ವಿನಾಯ್ಕ ಹಳೆಮಠ ಬಲ್ಲಾಯಯ್ಯ ಅವರು ಮಾಡ್ತಾರೆ ಇದು ಮಾಡುದು ಶ್ರೀಮಠಕ್ಕೂ ಬಹಳ ಅಪಚಾರ ಎಲ್ಲರ ಭಕ್ತರ ಮನಸ್ಸಿಗೂ ನೋವಾಗೈತೆ ನಮ್ಮ ಮನಸ್ಸಿಗೂ ಅಗಾರವಾದ ನೋವಾಗೈತೆ ಯಾಕೆ ಪರಂಪರೆಯನ್ನು ತಪ್ಪಿಸಿದಲ್ಲ ಕಾಲ ಕಾಲಾಂತರ ಇಲ್ಲಿ ಬೊಬಲಾದಿ ಬ್ರಹ್ಮಸ್ಥರು ಹೇಳಿದ್ರು ಗುರು ಹೇಳಿದ್ರು ಏನಿದು ಗುರು ಹಿರಾರು ಹೇಳ್ತಾರಂದ್ರ ಅಪ್ಪ ಮುಟ್ಟಿದ ಮುಟ್ಟಿದ್ರೆ ಎಪ್ಪತ್ತೊಂಬತ್ತು ವರ್ಷ ಹೇಳ್ತಾರ ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷವ್ರು ಹೇಳ್ತಾರ ಅಪ್ಪ ಅವರ ಎಂದ ಬಂದು ನಮಗೂ ಗೊತ್ತಿಲ್ಲ ಹಾ ಈ ವರ್ಷ ಏನೈತೆ ನಾನು ಬರುವ ಮುಂದೆ ಅಪ್ಪ ಅವರು ಏನಿದ್ವಿ ಏನ್ ನಡೆಯ್ತದ ಪೊಲಾ ಏನೇ ಏನ್ ನಡೆಯುತ್ತೆ ಯಾರಿಗೂ ಅಷ್ಟು ಹೊರಗಿಂತ ಅಷ್ಟು ಹುಡುಗರು ಬಂದ್ರೆ ಯಾರಿಗೂ ಧೈರ್ಯ ಬೇರೆ ಪೊಲಾಗ ಎಲ್ಲರಿಗೂ ಭಯ ನಾನು ಮಾಡ್ತದ ಒಬ್ಬರು ಗೌಡ್ ಹೇಳ್ತಾನ ಹೊಡಿಸ್ಕೊಂಡು ಬಡಿಸ್ಕೊಂಡು ಅಂದ್ ಭರತಂದ್ರ ಕೇಳ್ತಾರ ಇದು ನ್ಯಾಯ ಅದಕ್ಕೆ ಈ ವರ್ಷದ ಜ್ಞಾನ ಜಗತ್ತಿ ಮುಚ್ಚಿಟ್ಟು ಅಂತ ಅದು ನಂದು ತಪ್ಪಾದತೆ ಗುರು ಅಪ್ಪನೆಯ ಮುಖಾಂತರ ನಾನು ಅಲ್ಲಿ ಆ ಸೇವಿನ ಮಾಡಬೇಕಾಗಿತ್ತು ನನಗೆ ಈರುಳೆದಂಡಿಲಿ ಆ ಹೊಳೆದಂಡಿ ಕಾಲದ ಸಾರು ಹೋಗಿದೆ ಈ ಪರಂಪರೆಗೆ ಅಡ್ಡಿ ಆತಂಕ ತಂದೊಡ್ಡಿನಗೆ ನಾನೇನು ಹೇಳ್ಬೇಕಲ್ಲ ಗುರುನಾಥ ಚಂದ್ರಗಿರಿ ದೀವಿನ ಹೇಳ್ತಾರೆ ಮತ್ತು ಈ ಕಾಲಜ್ಞಾನವನ್ನು ಈ ವರ್ಷ ಬಬಲಾದಿ ದೇರ್ ಮುಗಿದ ಐದೇ ದಿವಸ ಈ ವರ್ಷ ರಥ ರಥೋತ್ಸವ ಇಟ್ಕೊಂಡಿದ್ವಿ ಬೆಳಗಾವಿ ಜಿಲ್ಲೆಯ ರಾಮದೂರು ತಾಲೂಕಿನ ಬುದ್ದೆಕೂರು ಗ್ರಾಮವನ್ನು ರಥೋತ್ಸವ ಇಟ್ಕೊಂಡಿದ್ವಿ ಆ ರಥೋತ್ಸವ ಮುಗಿದ ಮರುಗಳಿಗೆ ಮರುದಿವಸ ಏನೇ ತರ ಬುಧವಾರ ದಿವಸ ಈ ಅನ್ನಪ್ರಸ ಪಂಕ್ತಿಯ ಮುಖಾಂತರ ಈ ಕಾಲಜ್ಞಾನವನ್ನು ಅಪ್ಪ ಅವರು ನಾಲ್ಕು ಏನು ಬರೆದಿರ್ತಾರೆ ನಿಜವಾದ ಕಾಲಜ್ಞಾನ ಅಸಲಿ ಕಾಲಜ್ಞಾನವನ್ನು ಅಲ್ಲೇ ನಂದಲ್ಲ ಇದೆ ಆಸ್ತಿ ಅಪ್ಪ ಏನು ಬರೆದಿರ್ತಾರಂಥ ಆಸ್ತಿ ಜಗತ್ತಿನ ಆಸ್ತಿ ಜಗತ್ತಿನ ತಿಳಿಸ್ಕೊಟ್ಟಾಯ್ತು ಅದಕ್ಕೆ ಜನಕ್ಕೆ ಹೇಳ್ಬೇಕಾಯ್ತಿ ಅದು ಗುರು ಅಪ್ಪಲೆ ಅಂತ ತಿಳ್ಕೊಂಡ ನೀ ಬಿ ಅಪ್ಪಲೆ ಅಂತ ತಿಳ್ಕೊಂಡು ಅದನ್ನ ಆ ಕಾರ್ಯಕ್ರಮ